ನಮಸ್ಕಾರ ವೀಕ್ಷಕರೇ, ಮತ್ತೆ ಒಮ್ಮೆ ಡೀಪ್ ಸ್ಟೇಟ್ ಪ್ಲೇಬುಕ್ ಕಾರ್ಯನಿರ್ವಹಿಸುತ್ತಿದೆ. ಬಾಂಗ್ಲಾದೇಶದಲ್ಲಿ ಏನಾಯಿತು ಎಂಬುದನ್ನು ಮರೆಯಬೇಡಿ. ಅದೇ ದೃಶ್ಯಗಳು, ಅದೇ ಅರಾಜಕತೆ ಇಂದು ಕಠ್ಮಂಡುವಿನ ಬೀದಿ ಬೀದಿಗಳಲ್ಲೂ ಕಾಣಿಸುತ್ತಿದೆ. ಬಾಂಗ್ಲಾದೇಶದ ಚಿತ್ರಗಳನ್ನು ನೆನಪಿಸಿಕೊಳ್ಳಿ, ಮತ್ತೆ ಈಗ ಕಠ್ಮಂಡುವಿನ ದೃಶ್ಯಗಳ ಜೊತೆ ಹೋಲಿಸಿ ನೋಡಿ. ಅಲ್ಲಿ ಜನರು ಬೀದಿಗೆ ಇಳಿದವರು ಯಾರು? ತಮ್ಮದೇ ದೇಶದ ಹಿತಾಸಕ್ತಿ ಕಾಯುವವರು ಅಲ್ಲ, ಅಮೆರಿಕಾದ ಕಂಪನಿಗಳ ಪರವಾಗಿ ಅರಾಜಕತೆಯ ಬೀಜ ಬಿತ್ತಿದವರು. ನೇಪಾಳ ಸರ್ಕಾರ ಏನು ಹೇಳಿತು? ಯಾವ ಸಾಮಾಜಿಕ ಮಾಧ್ಯಮ ಕಂಪನಿಯೂ ನಮ್ಮ ದೇಶದಲ್ಲಿ ಕಾರ್ಯನಿರ್ವಹಿಸಲು ಬಯಸಿದರೆ ಅವರು ಇಲ್ಲಿ ನೋಂದಣಿ ಮಾಡಿಕೊಳ್ಳಬೇಕು, ಕಚೇರಿ ತೆಗೆಯಬೇಕು, ನಿಯಮ ಪಾಲಿಸಬೇಕು. ಇದು ತಪ್ಪೇನು? ಭಾರತದಲ್ಲೂ ಇದೇ ನಿಯಮ ಜಾರಿಗೆ ಬಂದಿದೆ. ಮೆಟಾ, ಗೂಗಲ್, ಎಕ್ಸ್ ಎಲ್ಲರೂ ಇಲ್ಲಿ ಕಚೇರಿ ತೆರೆದು ನಿಯಮ ಪಾಲಿಸುತ್ತಿದ್ದಾರೆ. ಆದರೆ ಅಮೆರಿಕಾದ ಈ ದೈತ್ಯ ಕಂಪನಿಗಳು ನೇಪಾಳದಲ್ಲಿ ನಿಯಮ ಪಾಲಿಸಲು ನಿರಾಕರಿಸುತ್ತವೆ. ಅದರ ವಿರುದ್ಧವೇ Gen Z ಯುವಕರನ್ನು ಬೀದಿಗೆ ಎಳೆದಿದ್ದಾರೆ. ಅವರು ಪ್ರತಿಭಟಿಸುತ್ತಿದ್ದಾರೆ, ಸಂಸತ್ತನ್ನು ಧ್ವಂಸಗೊಳಿಸುತ್ತಿದ್ದಾರೆ, ಮತ್ತೆ ಪೊಲೀಸರು ಗುಂಡು ಹಾರಿಸುತ್ತಿದ್ದಾರೆ. ಈ ಎಲ್ಲವೂ ಬಾಂಗ್ಲಾದೇಶದಲ್ಲಿ ನಡೆದ ಅರಾಜಕತೆಯ ಪ್ರತಿಬಿಂಬವೇ ಸರಿ. ಪ್ರಶ್ನೆ ಏನೆಂದರೆ, ಈ ಯುವಕರು ಯಾರ ಪರ ಹೋರಾಡುತ್ತಿದ್ದಾರೆ? ನೇಪಾಳ ದೇಶದ ಪರವ ಅಥವಾ ಅಮೆರಿಕಾದ ಕಂಪನಿಗಳ ಪರವ ಅಥವಾ ಟ್ರಂಪ್ ಬೆಂಬಲಿತ ಬಿಲಿಯನರ್ಗಳ ಪರವ? ಇದು ಕೇವಲ ನೇಪಾಳದ ಸಂಕಟವಲ್ಲ. ಶ್ರೀಲಂಕಾ, ಬಾಂಗ್ಲಾದೇಶ, ನೇಪಾಳ ಅರಾಜಕತೆಯ ಈ ಸರಪಳಿ ಭಾರತಕ್ಕೂ ತಲುಪುವ ಅಪಾಯವಿದೆ. ಕಾಂಗ್ರೆಸ್ ನಾಯಕರು ಹೇಳಿದ ಮಾತು ನೆನಪಿಸಿ, ಬಾಂಗ್ಲಾದೇಶದಲ್ಲಿ ಏನಾಯಿತೋ ಭಾರತದಲ್ಲೂ ಆಗಬಹುದು ಎಂದು. ಅವರು ಬೆಂಕಿ ಹಚ್ಚುವ ಮಾತನಾಡುತ್ತಾರೆ, ಬೆಂಕಿ ಹರಿಯಲಿ ಎಂದು ಹಾರೈಸುತ್ತಾರೆ. ಇದೊಂದು ರಾಜಕೀಯವಲ್ಲ, ರಾಷ್ಟ್ರದ್ರೋಹಿ ಚಿಂತನೆ. ನಮಸ್ಕಾರ ವೀಕ್ಷಕರೇ, ಇವು ಎಲ್ಲವೂ ಡೀಪ್ ಸ್ಟೇಟ್ನ ಅಪಾಯಕಾರಿ ಆಟಗಳು. ವಿದೇಶಿ ಶಕ್ತಿಗಳು, ವಿದೇಶಿ ಕಂಪನಿಗಳು ಚುನಾಯಿತ ಸರ್ಕಾರಗಳನ್ನು ಪತನಗೊಳಿಸಲು ಹೊರಟಿವೆ. ಆದರೆ ಭಾರತದಲ್ಲಿ ಜನತೆ ಎಚ್ಚರದಿಂದಿರಬೇಕು, ರಾಷ್ಟ್ರಪ್ರಥಮ ಎಂಬ ಬದ್ಧತೆಯಿಂದಿರಬೇಕು. ಇದು ಸಮಯ, ದೇಶದ ಏಕತೆ ಮತ್ತು ದೇಶಾಭಿಮಾನ ತೋರಿಸುವ ಸಮಯ. ರಾಷ್ಟ್ರಪ್ರಥಮ, ಸಮರ್ಪಣೆ ಅಚಲ. ಧನ್ಯವಾದಗಳು. ವೀಕ್ಷಕರೇ, ಇನ್ನಷ್ಟು ರಾಜಕೀಯ ವಿಶ್ಲೇಷಣೆಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.